ಏನೆಲೆ ವಂಚಕ್ಕೆ ಮೋಸವ ಎಸೆಯಬರಿ ಏನೇ ಏನೇ ಏನೆಲೆ ವಂಚಕ್ಕೆ ಮೋಸವ ಎಸೆಯ ದಾನವ ಗುಣದಿಂದ, ನೀ ದಾನವ ಗುಣದಿಂದ ನೀಡದ ಕೊಟ್ಟೆಯ ಮಾತನವರೆಗೂ ಕಾಣಿಸುವುದಲೆಂದ. ಏನೇ ಏನೇ
ಏನಲ್ಲ ಹೇಮ, ಏನು ಆಡ್ತಾ ಇದ್ದೀಯೇನು ಮಾಡ್ತಾ ಇದ್ದೀಯೇನು ಅಂತ ಪ್ರಜ್ಞೆ ಉಂಟಾ ಅಂತ ಕೇಳ್ತೇನೆ. ಅದಿಲ್ಲ ಅಂತಾದ್ರೆ ಹೋಗಿ ಹೋಗಿ ಆ ದರಿದ್ರ ನಿರಂಜನನ್ನ ಮದುವೆ ಆಗುವುದಕ್ಕಾಗಿ ಮುಂದಾಗ್ತಾ ಇದ್ದೀಯಲ್ಲ. ಮಾತ್ರ ಅಲ್ಲ, ಆ ನಿರಂಜನನ ತಂಗಿಯನ್ನು ನಾನು ಮದುವೆ ಆಗಬೇಕು ಎಂಬುದಾಗಿ ಹೇಳ್ತಾ ಇದ್ದೀಯಲ್ಲ. ಏ ಹೇಮ, ಗೊತ್ತಲ್ಲ ವಿಷಯ, ಆ ಬಡಪಾಯಿ ನಿರಂಜನನ್ನ ನೀನು ಮದುವೆ ಆಗುವುದಕ್ಕೆ ಮನ ಮಾಡಿದ್ದೀಯಲ್ಲ, ಅದು ಅದು ವಿಷಯ. ಏ ಹೇಮ, ಇಷ್ಟು ದಿನದವರೆಗೆ ನಿನ್ನ ಜೊತೆಯಲ್ಲಿಯೇ ಇದ್ದು ನೀ ಹೇಳಿದ ಹಾಗೆ ಕೇಳಿಕೊಂಡಿದ್ದವ ಯಾಕೆ? ನೀನು ನನ್ನನ್ನು ಮದುವೆ ಆಗ್ತೀಯ ಎಂಬ ಕಾರಣಕ್ಕಾಗಿ ಮಾತ್ರ ಅಲ್ಲ, ನೀನು ನನ್ನ ಪಾಲಿಗೆ ಮಾತನ್ನ ಕೊಟ್ಟವಳಿದ್ದೀಯೋ, ನನ್ನನ್ನು ಮದುವೆ ಹೋಗ್ತೇನೆ ಎನ್ನುವುದಾಗಿ. ಆದರೆ ಇವತ್ತು ಆ ಬಡಪಾಯಿ ಆ ನಿರಂಜನನ್ನ ಮದುವೆ ಆಗುವುದಕ್ಕೆ ಮುಂದಾಗ್ತಾ ಇದೆಯಲ್ಲ. ಏ ಹೇಮ, ಈಗ ನೋಡು, ಆಡಿದ್ದ ಮಾತಿನ ಪ್ರಕಾರವಾಗಿ ನನ್ನನ್ನು ಮದುವೆ ಆದ ಒಳ್ಳೆಯದು. ಒಮ್ಮೆ ಮದುವೆ ಆಗ್ಲಿಲ್ಲ ಅಂತ ಆದ್ರೆ ನಿನ್ನ ಪಾಲಿಗೆ ತೊಂದರೆ ಆದೀತು. ಎಚ್ಚರ.
ಯಾರಿಂದ?
ನನ್ನಿಂದ.
ಯಾರಿಗೆ?
ನಿನಗೆ
ಸಾಕಿದ ನಾಯಿಯು ಬವಳುವುದೇತಕ್ಕೆ? ಸಾಕಿದ ನಾಯಿಯು ಬವಳುವುದೇತಕ್ಕೆ? ಜೋಗಿಯ ಬಾಯಿ ಮುಚ್ಚು, ಜೋಗಿಯು ಬಾಯಿ ಮುಚ್ಚು. ಹೋದರೆ ನಮ್ಮ ಸೋದರ ಗೊಂಬೆಯು ಸಾಕಿದ ಬಾಯಿ ಮುಚ್ಚು, ಬಾಯಿ ಮುಚ್ಚ.
ಕಾಲ, ಕ್ಷೇತ್ರ, ಪಾತ್ರ ಈ ಮೂರರ ಪರಿಚಯ ಇರಬೇಕಾಗ್ತದೆ.
ಎಲ್ಲ ಗೊತ್ತಿಗೆ.
ನೀನ್ ಯಾರು ನಾನ್ ಯಾರು ಎನ್ನುವ ಪ್ರಜ್ಞೆ ಮೊದಲಿರ್ಲಿ.
ಏನು
ಸಾಮಾನ್ಯ ಸೇನಾಧಿಪತಿ ನೀನಿದ್ದೀರಿ, ರಾಜಕುಮಾರಿ ನಾನಿದ್ದೇನೆ ನೆನ್ಪಿಟ್ಕೋ.
ಬಿಟ್ಟ ಬಿಟ್ಟ ಬಿಟ್ಟ.
ಮತ್ತಿದನ್ನು ಬಿಡುವುದೇ, ಇದು ಯಾವ ಕಟ್ಟಿಗೂ ಸಿಗುದಿಲ್ಲ ಅಂತ ಗೊತ್ತಾದ್ಮೇಲೆ ಬಿಡುವುದೇ ಅಂತ ತೀರ್ಮಾನ ಮಾಡಿದ್ದೇನೆ.
ಏ ಅದಲ್ಲ, ಯಾವುದಕ್ಕೂ ಯಾರಿಗೂ ಎಷ್ಟು ಹೊತ್ತಿಗೂ ಅಂಜುವವ ರುದ್ರಭೂಷಣ ಅಲ್ಲ ಅಂತೇಳಿ.
ಹಾ, ಏಯ್, ನಾನೊಬ್ಬ ಬುದ್ಧಿವಂತನಿದ್ದೇನೆ ಎನ್ನುವ ಹಾಗೆ ತಿಳಿದ್ರೆ ತಪ್ಪಲ್ಲ, ತಪ್ಪಲ್ಲ.
ತಪ್ಪೇನು? ಆ
ಉಳಿದವ್ರು ಹೆಟ್ರು ಎನ್ನುವ ಹಾಗೆ ತಿಳ್ಕೊಂಡ್ರೆ ಅದು ತಪ್ಪು.
ಅವ್ರ ಹಣೆ ಬರ.
ಅವ್ರ ಹಣೆ ಬರಲ್ಲ ತಿಳ್ಕೊಂಡು ನಿನ್ನ ಹಣೆ ಬರ ಅದು ನಿನಗೆ ಗೊತ್ತಾಗದೆ ಹೋಯ್ತು. ಹಿಂದೊಂದು ಸಂದರ್ಭ ಕಸ್ತೂರಿಯನ್ನು ನನ್ನಲ್ಲಿವರೆಗಾಗಿ ಕಳುಹಿಕೊಟ್ಟೆ. ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರಬಹುದು? ಆಮೇಲೆ ಗೊತ್ತಾದಂತಹ ಸತ್ಯ, ನನ್ನನ್ನು ಮದುವೆಯಾಗುವುದರ ಮೂಲಕ ನಮ್ಮ ನಾಡನ್ನೇ ವಶಪಡಿಸಿಕೊಳ್ಳುವ ಹುನ್ನಾರ ನಿನ್ನದ್ದು ಎನ್ನುವ ಹಾಗೆ.
ಹೌದೇ ಹೌದೇ ಹೌದು. ಏನಿವಾಗ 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 ಹಾ ಎಲ್ಲಿ ಬರ ನೀನು?
ಗಡಿಬಿಡಿ ಮಾಡಬೇಡ, ಅಲ್ಲಿಗೆ ಬಂದೆ, ನೀ ನಾಟಕ ಮಾಡು ಅಲ್ಲಿಗೆ. ಹೀಗೆಲ್ಲ ಮಾಡ್ಸಾಯ್ತಿದ್ನಪ್ಪ. ಪ್ರೀತಿಸಿದಂತ ಹೇಮ ಸಿಗದೆ ಹೋದ್ರೆ ನಾ ಬದುಕಿದ್ದು ಸತ್ತಾಗಿ ನಾಶ ಆಯ್ತೇನೆ. ಯಾರು ನೀನ? ನೀ ಬೇರೆ ಯಾರನ್ನಾದ್ರೂ ಕೊಲ್ಲುವ ಪಾಪಿ ಮಗ ನೀನು. ನೀನು ಹೇಗೆ ನನ್ನನ್ನು ಪ್ರೀತಿಸುವ ನಾಟಕ ಮಾಡಿದೆಯೋ ಹಾಗೆ ನಾನು ನಿನ್ನನ್ನು ಮದುವೆಯಾಗುವ ನಾಟಕವನ್ನೇ ಮಾಡಿದ್ದು. ನೀ ಬಿಟ್ಟ ಬಾಣ ತಿರುಗಿಸಿ ನಿನಗೆ ಬಿಟ್ಟಿದ್ದೇನೆ. ಹೇಗುಂಟವ್ರಿ?
ಹಾಗೆ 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 ಎಲ್ಲಿ ಬೇಕಾದ್ರೆ ಹೋಗು.
ಎಲ್ಲಿ ನಿನ್ನ ಅಪ್ಪನ ಮನೆಗೆ ಹೋಗುದು? ಅಲ್ಲ, ನನ್ನ ಮನೆಯಲ್ಲಿ ನನ್ನ ಎದುರು ನಿಂತ್ಕೊಂಡು ಹೋಗು ಅಂತ ಹೇಳ್ತೀಯ ಅಂತ ನೀನು ಮೂರ್ಖತನಕ್ಕೆ ಬೇರೆ ಕನ್ನಡಿ ಬೇಕೇನಾ?
ಏಯ್ ಏನು?
ಏಯ್, ಅಷ್ಟಾಗಿಯೂ ನಿನಗೆ ಅಹಂಕಾರ ಯಾಕೆ?
ಹಾ
ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ.
ಹೌದು.
ತಕ್ಕ ವ್ಯವಸ್ಥೆ ನಾನೇ ಮಾಡ್ತೇನೆ.
ಯಾರು
ಹೌದು ಹೌದು,
ನೀನ?
ನನಗ ನೀನು ಏನು ಮಾಡ್ತಿ ಅಂತ ಬೇಡ.
ಒಳ್ಳೆ ಅರ್ಥದಾರ ಇವ, ಬೆಳಕು ಮಾಡೋದು ಬಹಳ ಸುಲಭ. ನಗುವಲ್ಲೇ ಕೆಲವು ಹೊತ್ತು ತೆಗ್ದ, ಆಮೇಲೆ ಕೇಳಿದ್ ಏನು ಮಾಡ್ತೀನಿ ನೀನು?
ಒದ್ದೆ ಒದ್ದೆ ವಿಷಯ, ಒದ್ದೆ ವಿಶೇಷ.
ನಾ ರಾಜಕುಮಾರಿಯಾಗಿ ನಾನು ವ್ಯವಸ್ಥೆ ಮಾಡ್ತೇನೆ ಹೇಗೆ ಕೇಳು.
ಏನು ಮಾಡ್ತಿ?
ಸೇನಾಧಿಪತಿ ಪದವಿಯಿಂದ ಕಿತ್ತು ಬಿಸಾಡಿದ್ದೇನೆ. ಇನ್ನೇನಾದ್ರೂ ಬದುಕುತ್ತೀಯಾ? ಸಾಮಾನ್ಯ ಪ್ರಜೆಯಾಗಿ ಬದುಕು.
ಹೇಮ, ಜಾಗೃತಿ, ಜಾಗೃತಿ ಅಂದೆ.
ನಿವಾಳಿಸುವಂದೇ.
ಹೇಮ, ನನ್ನ ಆಶಾ ಗೋಪುರ ನುಚ್ಚು ನೂರು ಮಾಡಿಬಿಟ್ಟಿಯ, ನನ್ನ ಆಸೆಯ ಅರಮನೆ ಪುಡಿ ಪುಡಿ ಮಾಡಿಬಿಟ್ಟಿಯ. ಎಲ್ಲ ಹೇಮ, ನನ್ನ ದ್ವೇಷಿಯಾಗಿ ನನ್ನ ವೈರಿಯಾಗಿ ಬರ್ತಾ ಇದ್ದೀಯ. ಅದಕ್ಕೆಲ್ಲ ಭಯಪಡುವ ವೈ ರುದ್ರಭೂಷಣ ಅಂತ ಭಾವಿಸ್ಕೊಳ್ಬೇಡ. ಹಾಗಂತ ನನಗೆ ನೀನು ಬೇಕು ಎಂಬ ಕಾರಣಕ್ಕಾಗಿ ಇಷ್ಟು ದಿನ ನಿನ್ನ ಜೊತೆಯಲ್ಲಿದ್ದವ ನಾನಲ್ಲ. ಹಾಗಂತ ನಿನ್ನ ಜೊತೆಯಲ್ಲಿ ಇಷ್ಟು ದಿನ ಇದ್ದು ನಿನ್ನ ತಾಳಕ್ಕೆ ಕುಣಿದೆ. ನನಗೆ ಹೆಣ್ಣು ಬೇಕಂತಲ್ವೇ? ನನಗೆ ಹೆಣ್ಣು ಬೇಕಂತಲ್ಲ, ನನಗೊಮ್ಮೆ ಹೆಣ್ಣೆ ಬೇಕು ಅಂತ ಆದ್ರೆ ದಿನಕ್ಕೆ ನೂರು ನೂರು ಹೆಣ್ಣು ಮಕ್ಕಳನ್ನ ನಾನು ಪಡೆದೇನು. ಹಾಗಂತ ನನಗೆ ಬೇಕಾದದ್ದು ಹೆಣ್ಣಲ್ಲ, ಕಲ್ಯಾಣಗಿರಿಯ ಮಣ್ಣು. ಕಲ್ಯಾಣಗಿರಿಯ ಮಣ್ಣು ಬೇಕಿತ್ತು. ಇಲ್ಲಿಯ ಸರ್ವಾಧಿಕಾರಿ ನಾನಾಗಬೇಕು, ಇಲ್ಲಿದ್ದವರೆಲ್ಲ ನಾನು ಹೇಳಿದ್ದನ್ನೇ ಕೇಳಿಕೊಂಡು ಬಿದ್ದಿರಬೇಕು ಎಂಬ ಕಾರಣಕ್ಕಾಗಿ ಈ ರೀತಿಯ ನಾಟಕ ಆಡಿದವನಿದ್ದೇನೆ. ಮಾತ್ರ ಅಲ್ಲ, ಒಬ್ಬ ಸೇನಾ ನಾಯಕನಾಗಿ ಎಲ್ಲಿ ಯಾವಾಗ ಹೇಗೆ ವರ್ತಿಸಬೇಕು ಅಂತ ನನಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದೆ ಗೊತ್ತಿದೆ. ಆದರೂ ಕೂಡ ಆವತ್ತು ನಿರಂಜನ ನಿನ್ನ ಕೆನ್ನೆಗೆ ಹೊಡೆಯುವ ಕಾಲಕ್ಕೆ ಏನು ಗೊತ್ತಿಲ್ಲದವನ ಹಾಗೆ ಹೆಟ್ಟನಾಗಿ ವರ್ತಿಸಿದೆ. ಯಾಕೆ? ನನಗೂ ಬೇಕಾದದ್ದು ಒದೆಯೇ ನಿರಂಜನನ ಕೈಯಿಂದಲೇ ನಿನಗೆ ಪೆಟ್ಟು ಬೀಳಬೇಕು, ಬೀಳಿಸಬೇಕು ಎನ್ನುವ ಉದ್ದೇಶ ನನ್ನದಾಗಿತ್ತು. ಅದಕ್ಕಾಗಿ ಆ ರೀತಿಯಾಗಿ ಮಾಡಿದವ. ಏನೋ ನಿರಂಜನನ ತಂಗಿಯನ್ನು ನಾನು ಮದುವೆ ಆಗ್ಬೇಕಾ? ಆಗ್ತೇನೆ ಆಗ್ತೇನೆ. ಹಾಗಂತ ನಿನಗೆ ಭಯಪಟ್ಟಲ್ಲೇ ನಿನಗೆ ಹೆದರಿಯಲ್ಲ. ಆಕೆಯನ್ನೇ ಮದುವೆ ಆಗುವುದರ ಮೂಲಕವಾಗಿ ನಿರಂಜನ ಮತ್ತೆ ನಿನ್ನ ಬದುಕು ನಾನು ನಾಶ ಮಾಡ್ತೇನೆ. ಮಾತ್ರ ಅಲ್ಲ, ಈ ಸೇನಾ ನಾಯಕತ್ವ ಆ ಪದವಿಯನ್ನ ಕಸಿದುಕೊಂಡೀಯ. ಯಾಕೆ? ಅದರ ಅಗತ್ಯ ಯಾರಿಗುಂಟು? ಈ ರುದ್ರಭೂಷಣಿಗೆ ಅದರ ಅಗತ್ಯ ಇಲ್ಲ. ಹಾಗಂತ ಪದವಿಯನ್ನ ಕಳೆದುಕೊಂಡು ಎಲ್ಲ ಹೋಗ್ತಾನೆ, ಹೇಗೋ ಬದುಕ್ತಾನೆ ಎನ್ನುವುದಾಗಿ ಭಾವಿಸಿಕೊಳ್ಳಬೇಡವೆ. ಇಲ್ಲೇ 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 ಇರ್ತೇನೆ, ಇಲ್ಲೇ ಇರ್ತೇನೆ. ಹಾಗಂತ ನನಗೆ ಮತ್ತೆ ಇಲ್ಲಿ ಬದುಕಲಿಕ್ಕಾಗುದಿಲ್ಲ ಅಂತಲ್ಲ, ಎಲ್ಲಿ ಬೇಕಾದ್ರೂ ಬದುಕ್ತೇನೆ. ಹಾಗಂತ ಇಲ್ಲೇ ಇರ್ತೇನೆ. ಯಾಕಾಗಿ? ನನ್ನ ಆಶಾ ಗೋಪುರವನ್ನ ಸರ್ವನಾಶ ಮಾಡಿದ. ನಿನ್ನ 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 ಬದುಕು ನಾಶವಾಗಬೇಕು. ನೀನೇ ಓಡೋಡಿ ಬಂದು ನನ್ನ ಪಾದದಡಿಯಲ್ಲಿ ಬಿದ್ದು ನಿನ್ನ ಕಣ್ಣೀರಿನಿಂದಲೇ ನನ್ನ ಪಾದವನ್ನು ತೊಳೆದಾಗೆ ಮಾಡಲಿಲ್ಲ. ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು. ನೆನಪಿಟ್ಕೋ ಹೇಮಾ, ಈ ರುದ್ರಭೂಷಣನ ಒಂದು ಮುಖ ಮಾತ್ರ ನಿನಗೆ ಗೊತ್ತು, ಮತ್ತೊಂದು ಮುಖ ನಿನಗೆ ಗೊತ್ತಿಲ್ಲ. ರುದ್ರಭೂಷಣ ಒಲಿದರೆ ಮಾತ್ರ ರುದ್ರಭೂಷಣ, ಒಮ್ಮೆ ಮುನಿದೆ ಅಂತಾದ್ರೆ ಪ್ರಳಯ ಕಾಲದ ರುದ್ರ ನಾಗಭೂಷಣ ನಾನಾಗುವವ ಎನ್ನುವುದನ್ನ ಮರೆಯಬೇಡ. ಹೇಗ ಈ ಹೊತ್ತಿನಿಂದ ನಿನ್ನ ಪಾಲಿನ ಶತ್ರು ಈ ರುದ್ರಭೂಷಣ, ಈ ರುದ್ರಭೂಷಣ ನಿನ್ನ ಬದುಕಿನ ಸರ್ವನಾಶ. ಅದು ನನ್ನಿಂದಲೇ, ಅದು ನನ್ನಿಂದಲೇ. ನೆನಪಿಟ್ಕೋ, ನೆನಪಿಟ್ಕೋ, ನೆನಪಿಟ್ಕೋ. ಎಲ್ಲ ಹೇಮಾ, ಈಗ ನನ್ನ ದ್ವೇಷವನ್ನ ಕಟ್ಟಿಕೊಂಡಿಯ. ಈಗ ಈ ಹೊತ್ತಿನಿಂದ ಹೇಮಾ ನಿನ್ನ ಪಾಲಿನ ಯಮ ನಾನಿದ್ದೇನೆ. ಹೇಮಾ ನಿನ್ನ ಪಾಲಿನ ಯಮ ನಾನಿದ್ದೇನೆ. ನಿನ್ನ ಬದುಕಿನ ಸರ್ವನಾಶ ಅದು ನನ್ನಿಂದಲೇ, ಅದು ನನ್ನಿಂದಲೇ. ನೋಡ್ತಾ ಇರು.